ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel A R Kannada vlogs. ನಾನು ಆಶಾ. ಇದೇನು ಅಂತ ನೋಡ್ತಾ ಇದ್ದೀರಾ? ಇದು ಬಿದಿರು ಕಡಲೆ ಅಂತ ಹೇಳ್ತಾರೆ. ಅಂದರೆ ಬಿದಿರು ಚಿಗುರು. ಅದು ಮಳೆಗಾಲ ಸ್ಟಾರ್ಟ್ ಆದಾಗ ಬಿದಿರು ಚಿಗುರು ಹೊಡೆಯುತ್ತಲ್ವ, ಅದು ಇದು. ಇದು ತುಂಬ ಒಳ್ಳೆಯದು, ವರ್ಷಕ್ಕೊಂದ್ಸಲನಾದರೂ ತಿಂತಾ ಇರಬೇಕಂತೆ. ನನಗಿದು ಇಷ್ಟ, ವರ್ಷಕ್ಕೊಂದ್ಸಲನಾದರೂ ಮಾಡೇ ಮಾಡ್ತೀನಿ. ನಾನಿದು ಶಾಪ್ನಲ್ಲಿ ತಂದಿದ್ದು, ಆಲ್ರೆಡಿ ಅವರು ಕಟ್ ಮಾಡಿ ಇಟ್ಟಿದ್ದರು. ನಾವು ಹಾಗೆ ಊರ ಕಡೆ ಎಲ್ಲ ಅದು ಹಾಗೆ ಚಿಗುರೆ ಸಿಗುತ್ತೆ, ಅದನ್ನು ನಾವು ಕಟ್ ಮಾಡ್ಕೊಬೇಕಾಗತ್ತೆ. ಇದನ್ನು ತುಂಬ ಚೆನ್ನಾಗಿ ತೊಳ್ಕೊಬೇಕು. ಒಂದು ನಾನೊಂದು ಏಳರಿಂದ ಎಂಟು ಸಲನಾದರೂ ತೊಳೆದಿದ್ದೀನಿ. ಅದ್ರದ್ದು ಒಂಥರ ಸ್ಮೆಲ್ ಇರುತ್ತೆ, ಅದು ತುಂಬ ಒಂಥರ ಘಾಟ್ ಥರ ಸ್ಮೆಲ್ಲು, ಅದೆಲ್ಲ ನೀಟಾಗಿ ಹೋಗಬೇಕು. ನಾನು ರಾತ್ರಿನೇ ಎಲ್ಲ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಇದು ಬಾಡಿಗೆ ತುಂಬಾ ಹೀಟು, ಹಾಗಾಗಿ ಪ್ರೆಗ್ನೆಂಟ್ ಇರೋರು ಆ ಥರದವ್ರು ಯಾರೂ ತಿನ್ನಬಾರ್ದು, ಸ್ವಲ್ಪ ಕೂಡ ತಿನ್ನಲೇಬಾರ್ದು. ನಾನು ಇದನ್ನು ಹೀಟು ತುಂಬ ಹೀಟ್ ಆಗದೆ ಇರೋ ಥರ ಯಾವ ರೀತಿ ಮಾಡ್ತೀನಿ ರೆಸಿಪಿನ ಅಂತ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನಾನು ತೊಳೆದು ಎಲ್ಲ ಇಟ್ಕೊಂಡು ಮತ್ತೆ ಬೆಳಗ್ಗೆ ಒಂದು ಸಲ ತೊಳ್ಕೊಂಡೆ. ಅದಕ್ಕೆ ನಾನಿಲ್ಲಿ ತುಂಬ ಥರದ ಕಾಳುಗಳನ್ನ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಈ ಸಲನೇ ಸ್ವಲ್ಪ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇರೋದು. ಪ್ರತಿ ಸಲನೂ ತುಂಬ ಮೊದಲೇ ಪ್ಲ್ಯಾನ್ ಮಾಡಿ ಎಲ್ಲ ತಂದಿಟ್ಕೊಂಡ್ಬಿಟ್ಟಿರ್ತಿದ್ದೆ. ಈ ಸಲ ನಾನು ಸಿಕ್ಕಿದ ತಕ್ಷಣ ತಂದುಬಿಟ್ಟು ಮಾಡೋಣ ಅಂತ ಇದ್ದಿದ್ದಷ್ಟೇ ಹಾಕ್ಕೊತಾ ಇದ್ದೆ. ನಾನು ಎಲ್ಲ ಥರದ್ದು ಕಾಳಿದೆ, ಹೆಸ್ರು ಕಾಳು, ಕಡಲೆಕಾಳು, ಅವರೆಕಾಳು, ಹುರುಳಿಕಾಳು, ಅಲಸಂದಿ ಕಾಳು, ಮತ್ತು ಬೀನ್ಸ್ ಕಾಳು, ತೊಗರಿ ಕಾಳು, ತುಂಬ ಥರದ ಕಾಳಿದೆ. ಒಂದು ಮಿನಿಮಮ್ ಅಂದ್ರೂ ಒಂದು ಹತ್ತು ಥರದ ಕಾಳಾದರೂ ಇದೆ. ಅದನ್ನು ಕೂಡ ಎಲ್ಲನೂ ರಾತ್ರಿನೇ ಎಲ್ಲ ನೆನೆಸ್ಬಿಟ್ಟು ಇಟ್ಟಿದ್ದೆ. ಹಾಗೆ ಸೊಪ್ಪು ಕೂಡ ಯಾವ ಥರದ ಸೊಪ್ಪೆಲ್ಲ ಸಿಗತ್ತೆ ಆ ಥರದ್ದೆಲ್ಲ ತೊಗೊಂಡಿದ್ದೀನಿ ನನಗೆ ಸಿಕ್ಕಿದಷ್ಟು. ಹಾಗೆ ಊರಿಂದ ಅಮ್ಮ ಸ್ವಲ್ಪ ಮಿಕ್ಸಲ್ಲಿ ಸೊಪ್ಪು, ಬೆರಕೆ ಸೊಪ್ಪು ಥರದ್ದೆಲ್ಲ ಕಳಿಸಿದ್ರು, ಅದನ್ನು ಕೂಡ ಯೂಸ್ ಮಾಡಿಕೊಂಡೆ. ಇನ್ನು ಇಲ್ಲಿ ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಕೀರೆ ಸೊಪ್ಪು, ಆ ಥರದ್ದು ಏನು ಸಿಕ್ತೋ ಆ ಥರದ ಸೊಪ್ಪು ತೊಗೊಂಡಿದ್ದೀನಿ. ಸೊಪ್ಪಲ್ಲೂ ಒಂದು ಏಳೆಂಟು ಥರ ವೆರೈಟಿನಾದರೂ ಇತ್ತು. ಹಾಗೆ ತರಕಾರಿನೂ ಕೂಡ ಎಲ್ಲ ಥರದ್ದು ಹಾಕ್ಕೋಬೋದು. ಹಾಗಲಕಾಯಿ ಹಾಕ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಅದು ಕಹಿ ಇರುತ್ತಲ್ಲ. ಹಾಗೆ ಬೆಂಡೆಕಾಯಿ ಒಂದು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಅದು ಲೋಳೆ ಲೋಳೆ ಥರ ಇರುತ್ತೆ. ನಾನು ಇಲ್ಲಿದ್ದ ಸಿಕ್ಕಿದಷ್ಟು ಎಲ್ಲನೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೆ. ಎಲ್ಲನೂ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಮಸಾಲೆ ಅಂದರೆ ನಾನು ಒಂದು ತೆಂಗಿನಕಾಯಿ ತೊಗೊಂಡಿದ್ದೆ, ಒಂದು ಮೀಡಿಯಮ್ ಸೈಜ್ದು. ಅದಕ್ಕೆ ನಮಗೆ ಎಷ್ಟು ಸಾಂಬಾರು ಪುಡಿ ಬೇಕೋ ಅಷ್ಟನ್ನ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ನಾರ್ಮಲ್ ಅಡುಗೆ ತರಕಾರಿ ಸಾಂಬಾರಿಗೆ ಏನು ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ ಅದನ್ನು ಹಾಕ್ಕೊಳ್ಳೋದಷ್ಟೇ. ಇನ್ನು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ನಾವು ತೊಗರಿ ಬೇಳೆನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಅದನ್ನು ಕೂಡ ಹಾಕ್ಕೊಂಡೆ. ನಾವಿಲ್ಲಿ ಎಲ್ಲ ಥರದ್ದು ಕಾಳು, ತರಕಾರಿ ಮತ್ತು ಸೊಪ್ಪು ಎಲ್ಲ ಯೂಸ್ ಮಾಡೋದ್ರಿಂದ ಕಡಲೆ ಹಿಟ್ಟು ಬ್ಯಾಲೆನ್ಸ್ ಆಗುತ್ತೆ. ಅದು ಆವಾಗ ತುಂಬ ಹೀಟ್ ಅನಿಸಲ್ಲ. ಬಟ್ ಅದರಲ್ಲಿ ಏನು ಸಿಗಬೇಕು ನಮಗೆ ಬಾಡಿಗೆ ಅದೆಲ್ಲ ಕೂಡ ಸಿಗುತ್ತೆ. ಈ ತೊಗರಿಬೇಳೆ ಹಾಕೊಂಡ್ಮೇಲೆ ನಾನು ತೊ ಕಡಲೆನ ತೊಳೆದಿಟ್ಕೊಂಡು ನೀರೆಲ್ಲ ಸೋಸ್ಬಿಟ್ಟು ಅದಕ್ಕೆ ಹಾಕ್ಕೊಂಡೆ.
ಅದಾದಮೇಲೆ ಕಾಳುಗಳು, ಎಲ್ಲ ಥರದ ಕಾಳುಗಳನ್ನು ಒಟ್ಟಿಗೆ ಹಾಕ್ಕೊಂಡೆ. ನಾನಿಲ್ಲಿ ಎಲ್ಲ ಥರದ ಕಾಳುಗಳು ನೆನೆಸಿದ್ದೆ. ಹಸಿ ಕಾಳು ಸಿಕ್ಕಿದ್ರೆ ಅದನ್ನು ಹಾಕ್ಕೊಬೋದು. ತರಕಾರಿಗಳನ್ನೂ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಅದ್ರ ಮೇಲೆ ಹಾಕ್ಕೊಂಡೆ. ಅದು ಹಾಕಿದ ಮೇಲೆ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ತುಂಬ ದೊಡ್ಡ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಟೆನ್ ಲೀಟರ್ ಕುಕ್ಕರು, ಸೊ ಅದು ತುಂಬ ಹಾಕಿಬಿಡತ್ತೆ. ಪ್ರತಿ ಸಲ ಮಾಡಿದಾಗಲೂ ಇದೇ ಕುಕ್ಕರಲ್ಲಿ ಮಾಡ್ತೀನಿ, ಇಷ್ಟೇ ಕ್ವಾಂಟಿಟಿ ಮಾಡ್ತೀನಿ. ಮಾಡಿಬಿಟ್ಟು ಎಲ್ಲ ಅಕ್ಕಪಕ್ಕದವ್ರಿಗೂ ಸ್ವಲ್ಪ ಶೇರ್ ಮಾಡ್ತೀನಿ. ಇದು ಸೊಪ್ಪೆಲ್ಲ ಹಾಕ್ಕೊಂಡ್ಮೇಲೆ ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಆಪ್ಷನಲ್ಲು, ನನ್ನ ನನಗೆ ಇಷ್ಟ ಆಗುತ್ತೆ, ಹಾಗಾಗಿ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಬೇಕು, ನಾನು ಕೊನೆಯಲ್ಲಿ ಹಾಕ್ಕೊಂಡೆ. ಮತ್ತು ರುಬ್ಬಿಟ್ಕೊಂಡಿದ್ದ ಮಸಾಲ, ಕಾಯಿ, ತೆಂಗಿನಕಾಯಿ ಮತ್ತು ಸಾಂಬಾರು ಪುಡಿ ಏನಿತ್ತು ಅದರದ್ದು ಮಸಾಲನ ಹಾಕ್ಕೊತಾ ಇದ್ದೀನಿ. ಮಸಾಲ ಎಲ್ಲ ಹಾಕ್ಕೊಂಡ್ಮೇಲೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಮಗೆ ನೀರು ಎಲ್ಲ ಅಳತೆನ ನೋಡ್ಕೊಂಡು ಹಾಕ್ಕೊಬೇಕು. ನಮಗೆ ಗಟ್ಟಿ ಎಷ್ಟು ಬೇಕು ಆ ಥರದನ್ನ ನೀರೆಲ್ಲ ಹಾಕ್ಕೊಂಡ್ಮೇಲೆ ಒಂದು ಸೈಡ್ನಲ್ಲಿ ನೋ ಮಾಡಿ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಇದನ್ನು ಯಾಕೆ ವರ್ಷಕ್ಕೆ ಒಂದು ಸಲ ತಿನ್ನಬೇಕು ಅಂದರೆ, ನಮ್ಮ ಹೊಟ್ಟೆನಲ್ಲಿ ಗೊತ್ತಿಲ್ಲದೆ ಕೂದಲು ಸೇರ್ಕೊಂಡಿರುತ್ತೆ, ಕಲ್ಲುಗಳು ಸೇರ್ಕೊಂಡಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡುತ್ತಂತೆ. ಇದು ಡೈಜೆಸ್ಟಿವ್ ಸಿಸ್ಟಮ್ನ ಕ್ಲಿಯರ್ ಮಾಡುತ್ತೆ, ನೀಟ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವರ್ಷಕ್ಕೆ ಒಂದು ಸಲ ತಿನ್ನಬೇಕು ಇದನ್ನು. ಇದು ಮಳೆಗಾಲ ಬಂದಾಗ ಮಾತ್ರನೇ ಸಿಗೋದು ಯೂಶ್ವಲಾಗಿ. ನಾನು ಪ್ರತಿ ವರ್ಷವೂ ಈ ಸೀಸನ್ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತೀನಿ ಮಾಡೋಕ್ಕೆ, ನಂಗೆ ತುಂಬ ಇಷ್ಟ. ಸ್ವಲ್ಪ ಎಲ್ಲದು ರೆಡಿ ಮಾಡ್ಕೊಳ್ಳೋದು ಕಷ್ಟ ಅನಿಸುತ್ತೆ, ಬಟ್ ತುಂಬ ಇಷ್ಟಪಟ್ಟೆ ಮಾಡ್ತೀನಿ. ಎಲ್ರಿಗೂ ಕೊಡ್ತೀನಿ, ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ನನಗೂ ಮೊದಲು ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ನನ್ನ ಮದುವೆ ಆದಮೇಲೆ ಹಸ್ಬೆಂಡ್ ಅಕ್ಕನ ಮನೆಯಿಂದ ಒಂದು ಸಲ ಕಳಿಸಿದ್ರು. ನಾನು ಅವಾಗ ಹೇಗೆ ಮಾಡೋದು ಅಂತಲೂ ಗೊತ್ತಿರಲಿಲ್ಲ. ಆಮೇಲೆ ಕಲ್ತ್ಕೊಂಡು ಮಾಡೋಕ್ಕೆ ಶುರು ಮಾಡಿದೆ. ಸುಮಾರು ಒಂದು ಐದಾರು ವರ್ಷದಿಂದ ಪ್ರತಿ ವರ್ಷವೂ ಮಾಡ್ತೀನಿ ನಾನು ಇದನ್ನು. ಎಲ್ಲದು ಹಾಕ್ಕೊಂಡ್ಮೇಲೆ ಈ ಥರ ನಾವು ನೀರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಅದನ್ನ ವಿಷಲ್ ಹಾಕ್ಸ್ಕೋಬೇಕಾಗುತ್ತೆ. ನಾನು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡೆ. ಇವಾಗಲೇ ಉಪ್ಪು ಖಾರ ಎಲ್ಲ ಸ್ವಲ್ಪ ನೋಡ್ಕೊಳ್ಬೇಕು. ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕೆಂದರೆ ನಾವು ಮತ್ತೆ ಅದಕ್ಕೇನೇನೋ ಆ್ಯಡ್ ಮಾಡ್ತೀವಿ, ಹಾಲು ಮತ್ತು ಬೆಣ್ಣೆ. ಅದಕ್ಕೆ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಮಿನಿಮಮ್ ಒಂದು ನಾಲ್ಕು ವಿಷಲ್ ಹಾಕ್ಕೋಬೇಕು, ಯಾಕೆಂದರೆ ಕಾಳುಗಳೆಲ್ಲ ಚೆನ್ನಾಗಿ ಬೇಯಬೇಕಲ್ವ ಅದಕ್ಕೆ. ನಾನು ಇದಕ್ಕೆ ಬೆಣ್ಣೆ ಹಾಕೋಕ್ಕೆ ಬೆಣ್ಣೆ ಇರಲಿಲ್ಲ, ಆ ಊರಿಂದ ಅಮ್ಮ ಹಾಲು ಕೊಟ್ಟಿದ್ದರು. ಅದು ಎಮ್ಮೆ ಹಾಲಲ್ಲ, ತುಂಬ ತಿಕ್ಕಾಗಿ ಕೆನೆ ಬಂದಿತ್ತು, ಅದರಿಂದನೇ ಬೆಣ್ಣೆ ಮಾಡಿಕೊಂಡೆ. ಬೆಣ್ಣೆ ಅಂತೂ ತುಂಬ ಚೆನ್ನಾಗಿತ್ತು, ಎಮ್ಮೆ ಬೆಣ್ಣೆ ತುಂಬ ಗಟ್ಟಿಯಾಗಿ ಚೆನ್ನಾಗಿತ್ತು. ಅದು ಆಲ್ಮೋಸ್ಟ್ ಒಂದು ಸೇರು ಅಂತಾರಲ್ಲ, ಅಷ್ಟು ಬೆಣ್ಣೆ ಸಿಕ್ಕಿತ್ತು. ಇದನ್ನು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕುಕ್ಕರ್ ಕೂಡ ವಿಷಲ್ ಆಯಿತು. ವಿಷಲೆಲ್ಲ ಹಾಗೆ ತಣ್ಣಗಾದ್ಮೇಲೆ ಅದಕ್ಕೆ ಒಂದು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಅದನ್ನು ಕೂಡ ಹಾಕ್ಕೊಂಡೆ. ಅದೆಲ್ಲ ಸ್ವಲ್ಪ ಸಿಡಿದ ಮೇಲೆ ನಾನು ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಿದ್ದೀನಿ.
ಈ ಸಾಂಬಾರು ಮಾಡೋದು ತುಂಬ ಕಷ್ಟ ಏನಾಗಲ್ಲ, ಈಸಿನೇ ಇದೆ. ಬಟ್ ಎಲ್ಲದು ನಾವು ಇಂಗ್ರೀಡಿಯೆಂಟ್ಸ್ನ ಏನು ರೆಡಿ ಮಾಡ್ಕೊತೀವಿ ಅದನ್ನು ರೆಡಿ ಮಾಡ್ಕೊಳ್ಳೋದೇ ಸ್ವಲ್ಪ ಕಷ್ಟ, ಎಲ್ಲ ಥರದ್ದು ಹುಡುಕಿ. ಈರುಳ್ಳಿ ಎಲ್ಲ ಸ್ವಲ್ಪ ಬೆಂದಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಕರಿಬೇವು ಮತ್ತು ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ನಾನು ಮುಂಚೆ ಒಂದು ಕಲ್ಲಿಟ್ಕೊಂಡಿದ್ದೆ, ಅದನ್ನು ಬೆಂಕಿನಲ್ಲಿ ಚೆನ್ನಾಗಿ ಕಾಯಿಸ್ಬಿಟ್ಟು ಒಗ್ಗರಣೆಗೆ ಹಾಕ್ತಿದ್ದೆ. ಅದು ಒಂಥರ ಫ್ಲೇವರ್ ಚೆನ್ನಾಗಿರ್ತಾಯಿತ್ತು. ಅದು ಮರಳಲ್ಲೆಲ್ಲ ಸಿಗುತ್ತೆ ಆ ಕಲ್ಲು. ಆ ಥರ ನಾವು ಮನೆ ಶಿಫ್ಟ್ ಮಾಡುವಾಗ ಎಲ್ಲೋ ಬಿಸಾಕ್ಬಿಟ್ಟಿದ್ದೀನಿ. ಅದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಇವಾಗಿರಲಿಲ್ಲ, ಹಾಗೆ ಮಾಡ್ತಾಯಿದ್ದೆ. ಕುಕ್ಕರ್ ಲಿಡ್ಡು ಓಪನ್ ಮಾಡಿದ ಮೇಲೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಎಲ್ಲ ಒಂದು ಸಲ ಮಿಕ್ಸ್ ಮಾಡಿ ನೋಡಿಕೊಂಡೆ. ಅದಕ್ಕೆ ಒಂದು ಲೋಟ ನಾವು ಹಸಿ ಹಾಲನ್ನ ಹಾಕಬೇಕು, ಕಾಯಿಸಿರೋದೆಲ್ಲ ಹಸಿ ಹಾಲನ್ನೇ ಹಾಕಬೇಕು. ನಾನು ಸ್ವಲ್ಪ ಮೊದಲೇ ಎತ್ತಿಟ್ಕೊಂಡ್ಬಿಟ್ಟು ಉಳಿದಿದ್ದಕ್ಕೆ ಹಾಕ್ಕೊತೀನಿ, ಯಾಕೆ ಅಂದರೆ ನೆಕ್ಸ್ಟ್ ಡೇಗೂ ನಾನು ಇಟ್ಕೊಂಡು ತಿಂತೀನಿ. ಹಾಲು ಹಾಕ್ಕೊಂಡಿದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮೊದಲೇ ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟು ಉಳ್ದಿದ್ದಕ್ಕೆ ಹಾಲು ಹಾಕ್ಕೊಂಡು ಆಮೇಲೆ ಒಗ್ಗರಣೆ ಏನಿತ್ತು ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಬೆಣ್ಣೆ ಇತ್ತಲ್ವ, ಬೆಣ್ಣೆ ನಮಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ತುಂಬ ಖಾರ ಕಡಿಮೆ ಆಗಿಬಿಡತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಕ್ಕೊಂಡೆ. ಅದೆಲ್ಲ ಆದಮೇಲೆ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಲಾಸ್ಟ್ನಲ್ಲಿ ಹಾಕ್ಕೊಳ್ಳೋದಷ್ಟೇ. ಈಗ ಕಡಲೆ ಸಾಂಬಾರು ರೆಡಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ದೋಸೆ ಮಾಡ್ಕೊಂಡಿದ್ದೆ ಇವತ್ತು. ಮುದ್ದೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ, ಸೊಪ್ಪು, ಕಾಳು ಎಲ್ಲ ಇರೋದ್ರಿಂದ ಅದು ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ತುಂಬಾ ಹೆಲ್ತಿಗಂತೂ ತುಂಬ ಒಳ್ಳೆಯದು. ನೀವು ಯಾರಾದರೂ ಬಿದಿರು ಕಳಲೆ ಸಿಕ್ಕಿದ್ರೆ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗೇ ಆಗುತ್ತೆ. ಈಸಿಯಾಗೂ ಇರುತ್ತೆ ಮಾಡೋದು. ಹಾಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇರೋದ್ರಿಂದ ಒಳ್ಳೆಯದು. ಕಿಡ್ನಿ ಸ್ಟೋನ್ಸ್ ಇರೋರಿಗೆ ತರ್ಗೆ ಎಲ್ಲರಿಗೂ ಒಳ್ಳೆಯದು. ಹಾಗೆ ಹಾರ್ಮೋನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಹಾಗೆ ಪೀರಿಯಡ್ಸ್ ಏನಾದರೂ ಬೇಗ ಆಗಬೇಕು ಅನ್ನೋದಿದ್ದರೆ ಇದನ್ನು ತಿಂದರೆ ಬೇಗ ಕೂಡ ಆಗುತ್ತೆ. ಹಾಗೆ ಯಾರ್ಯಾರು ಕರಳೆನ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. Thank you for watching.